ಅದಕ್ಕೆ ಅದರ ಒಂದ ರೂಲ್ಸ್ ಅದ ಆ ಅದ ಮಂದಿನ ತಮ್ಮ ಅದಕ್ಕೆ ಅದು ಒಂದು ರೂಸದ ಕಾನೂನಾದ ಆರೆಬಿಯ ಪ್ರಕಾರ ಅವನು ಮೂರ್ಕಂತೃವದ ಹಾಗೆ ನಿಮಗೆ ಕೇಸ್ ಮಾಡಬೇಕು ಕೋರ್ಟ್ ನಲ್ಲಿ ನೋಟಿಸ್ ಬರ್ತವ್ರಿ ಸರ್ ನೀವು ಫೋನ್ಸ್ ಕೇಳ್றಲ್ಲ money ಗೆ ಬಿಡ್ತಿದ್ರಿ ನಿಮ್ಮದು ಯಾವ ಇದರಾಗಿ ನಿಮ್ಮನಿ ಬರಕತ್ತಾ 5000 ರಾತ್ರಿ ಮನೆ 6:00ಕ್ಕೆ ನಿಂತರೆಮ್ಮ ಬಂದು ತಿಳ್ಕೊರಿ ಇವು ಬ್ಯಾಂಕಿನ ನಾ ಫೋನ್ ಹಚ್ಚಿ ಕೇಳ್ದೆ